ಆದಮೇಲೆ ಮಾಡಿದ್ರು. ಸರ್ಜರಿ ಆದಮೇಲೆ ಸರ್ಜರಿ ಟೈಮಲ್ಲಿ ನನಗೆ ಒಂದು ಚೂರು ನೋವು ಇರಲಿಲ್ಲ. ಭಾಳ ಜನ ಎಲ್ಲ ಆಶ್ಚರ್ಯ ಪಡ್ತಾರೆ, ಏನಪ್ಪ ನೀನು ನೋವಿಲ್ಲ ಅಂತ ಹೇಳ್ತೀಯಲ್ಲ. ನಾನು ನಿಜ ಹೇಳಬೇಕಲ್ಲ.
Technology ಇರುವಂಥದ್ದು Mako to Stryker robotics majority of the hospitals ಬಂದಿದೆ.
Doctor Raghu Nagaraj, orthopedics director.
Marathahalli ಬಳಿ ಕಾವೇರಿ ಆಸ್ಪತ್ರೆಯಲ್ಲಿ ಕೀಲು ಜೋಡಣೆ, ಮೂಳೆ ಶಸ್ತ್ರಚಿಕಿತ್ಸೆಗೆ ನೂತನವಾಗಿ ಅಳವಡಿಸಿಕೊಂಡಿರುವ ರೋಬೋಟಿಕ್ಸ್ ತಂತ್ರಜ್ಞಾನ ವ್ಯವಸ್ಥೆಯನ್ನು ರಾಜ್ಯ ಮುಖ್ಯ ಚುನಾವಣಾ ಅಧಿಕಾರಿ ಮನೋಜ್ ಕುಮಾರ್ ಮೀನಾ ಉದ್ಘಾಟಿಸಿದರು.
We wholeheartedly welcome you on behalf of the entire Kaveri Group to this august gathering. Conduct fair elections through electoral rolls, preparation, distribution of latest electoral list.
Doctor Kiran Nagaraj, consultant in orthopedics, Department of
ನಂತರ ಮಾತನಾಡಿದ ಅವರು, ದಿನೇ ದಿನೇ ಬದಲಾಗುತ್ತಿರುವ ಆರೋಗ್ಯ ಕ್ಷೇತ್ರದಲ್ಲಿ ಯಂತ್ರಚಾಲಿತ ಉಪಕರಣಗಳು, ಕೃತಕ ಬುದ್ಧಿಮತ್ತೆ, ರೋಬೋಟಿಕ್ಸ್ ತಂತ್ರಜ್ಞಾನ ಬಹುಮುಖ್ಯ ಪಾತ್ರ ವಹಿಸುತ್ತಿವೆ.
Next to that is a black uh, table You can just point the thing towards it. Laser shot.
ತಂತ್ರಜ್ಞಾನವನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಅಳವಡಿಸಿಕೊಳ್ಳುವ ಜೊತೆಗೆ ಜನಸಾಮಾನ್ಯರಿಗೂ ಲಭ್ಯವಾಗಬೇಕು ಎಂದರು.
Point it towards the black box. Yes, sir. You can just click on it.
ಮೂಳೆ ಚಿಕಿತ್ಸೆಗೆ ಎಐ ತಂತ್ರಜ್ಞಾನ ಆಧಾರಿತ ರೋಬೋಟಿಕ್ಸ್ ತಂತ್ರಜ್ಞಾನವನ್ನು ಆಸ್ಪತ್ರೆಯಲ್ಲಿ ಆರಂಭಿಸಲಾಗಿದೆ. ಇದು ಮಂಡಿನೋವು ಚಿಕಿತ್ಸೆ, ಅಪಘಾತಗಳು, ಕೀಲು ಜೋಡಣೆ ಮುಂತಾದ ಶಸ್ತ್ರಚಿಕಿತ್ಸೆಗಳಿಗೆ ಅನುಕೂಲಕರವಾಗಿದೆ ಎಂದು ಆಸ್ಪತ್ರೆಯ ವೈದ್ಯರು ತಿಳಿಸಿದರು.
And also it's one of the unique, ಅಂದರೆ ಇಂಡಿಯಾದಲ್ಲಿ ಮೊದಲನ ಬಾರಿಗೆ ಈ ಥರ ವರ್ಚುವಲ್ ಎಕ್ಸ್ಪೀರಿಯನ್ಸ್ ಅಂತ ಅಂತ ಮಾಡಿರೋದು. ಬಹುಶಃ ಮುಂಚೆ ಯಾರೂ ಮಾಡಿರಲಿಲ್ಲ. ಬಟ್ ಇದು ಮಾಡಿರೋದ್ರಿಂದ ಪೇಷಂಟ್ಗೆ ಕ್ಲಾರಿಟಿ ಸಿಗುತ್ತೆ. And also zero day mobilisation ಅನ್ನೋದ್ರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಝೀರೋ ಡೇ ಮೊಬಿಲೈಸೇಷನ್ ಏನು ಅಂದರೆ, ಈ ರೊಬೋಟಿಕ್ ಸರ್ಜರಿ ನಂತರ ಎರಡು ಮೂರು ಗಂಟೆಗಳಲ್ಲಿ ಪೇಷಂಟ್ ನಡಿಬೋದು.
We wholeheartedly welcome
so ಬೇಗ.
ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ doctor Vijay Bhaskar, orthopaedic ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಘು Nagaraj ಸೇರಿದಂತೆ ಇತರರು ಹಾಜರಿದ್ದರು.
you on behalf of the entire Kaveri Group to this august gathering. Conduct fair elections through electoral rolls, preparation, distribution of latest electoral list.
Doctor Kiran Nagaraj, consultant in orthopedics, Department of.
ರಾಜ್ಯ ಮುಖ್ಯ ಚುನಾವಣಾ ಅಧಿಕಾರಿ ಮನೋಜ್ ಕುಮಾರ್ ಮೀನಾ ಪ್ರತಿಕ್ರಿಯೆ ನೀಡಿದರು.
ಸರ್ಜರಿನೇ ಇದಕ್ಕೆ ಸೊಲ್ಯೂಷನ್.
ಅದು ಬಿಟ್ಟರೆ ಏನು ಟ್ರೈ ಮಾಡಿದ್ರು ಆಗಲ್ಲ ಅಂತ ಹೇಳಿ ಕೊನೆಗೆ ಅವರೇ ಸಜೆಸ್ಟ್ ಮಾಡಿದ್ರು, ಡಾಕ್ಟರ್ ರಘು ನಾಗರಾಜ್ ಅಂತ ಒಬ್ರು ಇದ್ದಾರೆ ಎಕ್ಸ್ಪರ್ಟು, ಬೇರೆ ಎಲ್ಲೂ ಹೋಗಬೇಡಿ, ನೀವು ಅವ್ರ ಹತ್ರನೇ ಹೋಗಿ ಅಂತ ಅವ್ರು ತುಂಬ ಇನ್ಸಿಸ್ಟ್ ಮಾಡಿದ್ರು. ನಮ್ಮ ಮನೆಯಿಂದ ಅವ್ರ ಕ್ಲಿನಿಕ್ ತುಂಬಾ ದೂರ, ಆದರೂ ಕೂಡ ನಾನು ಅಲ್ಲೇ ಹೋಗಿ ಕನ್ಸಲ್ಟ್ ಮಾಡಿದೆ. ಫಸ್ಟ್ ಅವ್ರು ನನ್ನ ಹತ್ರ ಮಾತಾಡಿದಾಗಲೇ ತುಂಬ ಭರವಸೆ ಆಶ್ವಾಸ ಕೊಟ್ಟರು, ಸರ್ಜರಿ ಬಗ್ಗೆ ಏನು ಯೋಚನೆ ಮಾಡಿ ಇದು ಮಾಡಬೇಡಿ. ಅದು ಕನ್ವೆನ್ಷನಲ್ ಸರ್ಜರಿ, ಆವಾಗ ಈ ರೋಬೋಟಿಕ್ ಸರ್ಜರಿ ಅಷ್ಟು ಪಾಪ್ಯುಲರ್ ಇರಲಿಲ್ಲ. ಆದ್ರೂ ನಾನು ಒಪ್ಕೊಂಡೆ, ಅವರು ಹೇಳಿದ್ರಿಂದ ತುಂಬ ಕನ್ವಿನ್ಸ್ ಆಗಿ ಒಪ್ಕೊಂಡು ಎರಡು ಸರ್ಜರಿ, ಎರಡು ಮಂಡಿನೂ ಆಪರೇಟ್ ಮಾಡಿದ್ರು. ಐದು ತಿಂಗಳು ಬಿಟ್ಟು ಫಸ್ಟ್ ಮೊದಲನೇ ಸರ್ಜರಿ ಎಡಗಡೆ ಇದು ಮಂಡಿ, ಆಮೇಲೆ ಬಲಗಡೆ ಇದು ಐದು ತಿಂಗಳು ಆದಮೇಲೆ ಮಾಡಿದ್ರು. ಸರ್ಜರಿ ಆದಮೇಲೆ ಸರ್ಜರಿ ಟೈಮಲ್ಲಿ ನನಗೆ ಒಂದು ಚೂರು ನೋವು ಇರಲಿಲ್ಲ. ಭಾಳ ಜನ ಎಲ್ಲ ಆಶ್ಚರ್ಯ ಪಡ್ತಾರೆ, ಏನಪ್ಪ ನೋವಿಲ್ಲ ಅಂತ ಹೇಳ್ತೀಯಲ್ಲ, ನಾನು ನಿಜ ಹೇಳಬೇಕಲ್ಲ ಹೇಳ್ತಾ ಇದ್ದೀನಿ, ತುಂಬ ಏನು ನೋವು.
ಏನು ಅಂದರೆ ಪೇಷಂಟ್ ನಾವು ಕ್ಯಾಮ್ರಾ ಹಾಕೊಂಡು ರಿಯಲ್ ಆಗಿ ನೋಡ್ಬೋದು ರೋಬೋ ಹೇಗೆ ಕೆಲಸ ಮಾಡುತ್ತೆ ಮತ್ತು ಸರ್ಜನ್ ಹೇಗೆ ರೋಬೋ ಯೂಸ್ ಮಾಡಿಕೊಂಡು ಅಕ್ಯುರೇಟ್ ಆಗಿ, ಅಂದರೆ ಪ್ರಿಸಿಷನ್ ಅಂತ ಏನು ಹೇಳ್ತೀವಿ ಸರ್ಜರಿದು, ಅದು ಹೇಗೆ ತೊಗೊಂಬಂದು ಕೊಡ್ತಾರೆ ಅಂತ.
ಕಾವೇರಿ ಆಸ್ಪತ್ರೆಯ ವೈದ್ಯರುಗಳು ಪ್ರತಿಕ್ರಿಯೆ ನೀಡಿದರು.
ಸಿ, ರೋಬೋಟಿಕ್ಸ್ ಅಡ್ವಾಂಟೇಜ್ ಏನು ಅಂತಂದರೆ, ಸಿ, ನೀ ರಿಪ್ಲೇಸ್ಮೆಂಟ್ ಅನ್ನೋದು ಮುಂಚೆಯಿಂದನೂ ನಡೀತಾ ಇತ್ತು. ಮಂಡಿ ಬದಲಾ ಮಂಡಿ ಜೋಡು ಬದಲಾವಣೆ ಅನ್ನೋದು ಮುಂಚೆಯಿಂದನೂ ಆಗ್ತಾ ಇತ್ತು. ಬಟ್ ಈ ರೋಬೋಟಿಕ್ಸ್, ಸ್ಮಾರ್ಟ್ ರೋಬೋಟಿಕ್ಸ್ ಇಂದ ಏನು ಅಡ್ವಾಂಟೇಜ್ ಏನು ಅಂದರೆ, ಒಂದು ಅಕ್ಯುರೇಸಿ, ಪ್ರಿಸಿಷನ್ ಅನ್ನೋದು ಏನು ಹೇಳ್ತೀವಿ ಅದು ತುಂಬ normal, close to hundred percent ಇರುತ್ತೆ. ಮತ್ತು ಇನ್ನೊಂದು ಪೇಯ್ನ್, ಸರ್ಜರಿ ನಂತರ ಪೇಯ್ನ್ ಬಹಳ ಕಡಿಮೆ ಇರುತ್ತೆ. ಹಾಗಾಗಿ ಸರ್ಜರಿ ಆಗಿ ಎರಡು ಮೂರು ಗಂಟೆಗಳಲ್ಲೇ ಪೇಷಂಟ್ ನಡಿಬೋದು ಮತ್ತು ಮನೆಗೂ ಕೂಡ ವಿತಿನ್ ಟೂ ಡೇಸಲ್ಲಿ ಮನೆಗೆ ಹೋಗ್ಬೋದು. ಆ್ಯಂಡ್ ಇದ್ರದ್ದು results, outcomes is very good. Patient one month, one half ಮಂತಲ್ಲೇ completely normal ಆಗಿ ಅವರು ಪ್ರತಿಯೊಂದು ಮುಂಚೆ ಏನು ಆರ್ಥರೈಟಿಸ್ ಅನ್ನೋದು ಶುರು ಆಗೋಕ್ಕಿಂತ ಮುಂಚೆ ಏನು ಮಾಡ್ತಾಯಿದ್ರು, ವಾಕಿಂಗ್ ಇರ್ಬೋದು, ಮೆಟ್ಲತ್ಬೋದು, ಗಾಡಿ.
ಕಾವೇರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡ ಸಾರ್ವಜನಿಕರು ಪ್ರತಿಕ್ರಿಯೆ ನೀಡಿದರು.
On my own. And so uh, I went to a chiropractor doctor. I went for uh, Ayurvedic treatment, but still nothing went, did any good to me. I was still suffering with all pains and aches. And then finally I came to Kauvery Hospital, Marathahalli here in uh, Bangalore. And I met Doctor Raghu, uh, who really helped me out. I was just dead against going in for a surgery, but after I met him, he convinced me and I was very happy, and I decided to